ತೋಟದಲ್ಲಿ ಕಬ್ಬು ಬೆಳೆದಿದ್ವಿ.
ಹಾ ಹಾ
ಮಂಡ್ಯ 409 ಅಂತ ಒಂದು ಯಾವ್ದೋ ನಾಟಿ ಕಬ್ಬು ಕೊಟ್ಟಿದ್ರು.
ಹಾ
ನಮ್ಮ ಮನೆ ಬಳಕೆಗೆ ತಿನ್ನಕ್ಕೆ ಕಬ್ಬನ ಹಾಲ್ಗೆ ಅಂತ ಮಾಡ್ಕೊಂಡ್ವಿ.
ಹಾ ಹ್ಮ್
ಆಮೇಲೆ ಜಾಸ್ತಿ ಇತ್ತು ಕಬ್ಬು, ಹಂಗಾಗಿ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ವಿ. ನಮ್ಮ ಮನೆಯವ್ರದ್ದು ಸೀಮಂತ ಕಾರ್ಯಕ್ರಮ ಇತ್ತು.
ಹ್ಮ್
ಯಾವ್ದೋ ಆರ್ಟಿಫಿಷಿಯಲ್ ಜ್ಯೂಸ್ ಅದು ಇದು ತಂದು ಕುಡ್ಸಕ್ಕೆ ಇಷ್ಟ ಇರ್ಲಿಲ್ಲ. ಕಬ್ಬಿನ ಹಾಲು ಎಲ್ಲರಿಗೂ ಬಂದವ್ರಿಗೆ welcome drinks ತರ ಕೊಟ್ವಿ. ಇನ್ನು ಬಹಳಷ್ಟು ಹಾಲು ಉಳ್ಕಂತು ಅದನ್ನ ನಾವೀಗ ಬೆಲ್ಲ ಮಾಡೋಣ ಅಂತ ಪ್ರಯತ್ನ ಮಾಡ್ತಾ ಇದೀವಿ ಸರ್.
ಈ ಒಲೆ ಬಗ್ಗೆ ಸ್ವಲ್ಪ ಹಂಗೆ ಹೇಳಿ, ತುಂಬಾ ಒಳ್ಳೆ ವಿಚಾರ, ತುಂಬಾ ಖುಷಿ ಆಯ್ತು.
ಸರ್, ಇದು Smokeless stove ಅಂತ.
Smokeless stove, Smokeless stove ಇದು ಒಂದು ಬ್ಲೋವರ್ ಇದೆ ಇಲ್ಲಿ, ಸಣ್ಣ ಸಣ್ಣ ತುಂಡು.
Smokeless stove ಏನಂದ್ರೆ ಏನು ಈ ಸೌದೆಗಳು ಹಾಕ್ತಾ ಇದೀವಿ.
ಹಾ
ಯೂಶಲಿ ನಮ್ಗೆ ಸ್ಮೋಕ್ ಬರುತ್ತೆ, ಆದ್ರೆ ಇಲ್ಲಿ ಬ್ಲೋಯರ್ ಹಾಕಿರೋದ್ರಿಂದ ಚೆನ್ನಾಗಿ ಗಾಳಿ ಹೊಡೆಯುತ್ತೆ, ಯಾವ್ದೂ ಕೂಡ ಹೊಗೆ ಬರೋದಿಲ್ಲ. ಮತ್ತೆ ಬರ್ನ್ ಆದಾಗ್ಲೂ ಫುಲ್ 100% ಬರ್ನ್ ಆಗುತ್ತೆ, ಪೂರ್ತಿ ಆಶ್ ಅಷ್ಟೇ ಉಳಿಯುತ್ತೆ. ಇದ್ಲು ಗಿದ್ಲು ಆ ಥರದ್ದೇನು ಸಿಗೋದಿಲ್ಲ. ನಾವು ಹರಳನ್ನು ಬೇಯಿಸೋದಕ್ಕೂ ಇದೇ ಸ್ಟವ್ ಯೂಸ್ ಮಾಡ್ತೀವಿ. ಈ ತರ ತಾಮ್ರದ ಪಾತ್ರೆಗಳನ್ನೇ ಬಳಸ್ತೀವಿ. ತುಂಬಾ ಯೂಸ್ಫುಲ್ ಇದೆ. ಯಾರಾದ್ರೂ ಈ ತರದ್ದು ಏನಾದ್ರು ಮಾಡೋರಿದ್ರೆ ಹೋಟ್ಲು, ಸಣ್ಣ ಪುಟ್ಟ ಹೋಟ್ಲುಗಳು ಸೌದೆ ಒಲೆಯಲ್ಲೇ ಮಾಡ್ಬೇಕು ಅನ್ನೋಂಥವ್ರಿಗೆ ಒಂದು ಒಳ್ಳೆ ಇದು ಸೊಲ್ಯೂಷನ್ ಅಂತ ಅನ್ಕೊಂಡಿದೀನಿ
ಸೂಪರ್ ಸೂಪರ್. ಎಷ್ಟಾಗ್ಬೋದು ಈ ಒಲೆಗೆ ಅಂದಾಜು?
ಸರ್. ಈ ಒಲೆ ಇದು ಅವ್ರದ್ದು ಒಂದು 8 ಮಾಡಲ್ ಇದೆ.
ಬೇರೆ
ಅದರಲ್ಲಿ ಈ ಮಾಡಲು W4 ಅನ್ಸುತ್ತೆ.
ಹಾಕ್ಬಿಡ್ತೀನಿ ಅಣ್ಣ ಇವೆಲ್ಲ. ಹ್ಮ್
ಸೊ ಇದು ಒಂದು 25,000 ರೂಪಾಯಿ ಸರ್. ಇದು ಇನ್ಕ್ಲೂಡಿಂಗ್ GST 25,000 ರೂಪಾಯಿ ಆಗುತ್ತೆ. ಅದು ಇದಕ್ಕಿಂತ ನೆಕ್ಸ್ಟ್ ಲೋಯರ್ ವರ್ಷನ್, ಅದು ಚಿಕ್ಕದು ಸ್ಟವ್, ಅದು 14,000 ಆಗಿತ್ತು. 14.
ಸರಿ ಸರಿ ಸರಿ. ಯಾರು ಆಸಕ್ತಿ ಇರೋರು ನಿಮ್ಮ ಹತ್ರ ಖಂಡಿತ ಕಾಂಟ್ಯಾಕ್ಟ್ ಮಾಡಕ್ಕೆ ಹೇಳ್ತೀನಿ ನಾನು, ನೋಡೋಣ.
ಇದು ಹಿಟ್ಟೆ ಮೈಕ್ರೋವೇವ್ ಅಂತ ಬೆಂಗಳೂರಲ್ಲಿ ಇದಾರೆ ಅವರು ತಯಾರಿಸೋದು. ಅವ್ರಿಗೆ ಕಾಂಟ್ಯಾಕ್ಟ್ ಕೊಡ್ತೀನಿ ಇದರಲ್ಲಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಯಾರು ಬೇಕು ಅಂತ.